ವಿರಾಜಪೇಟೆ ಶಾಫಿ ಜುಮಾ ಮಸೀದಿ ಹಾಗೂ ನುಸ್ರತುಲ್ ಉಲೂಮ್ ಮದ್ರಸಾ ವತಿಯಿಂದ ಕಾರ್ಯಕ್ರಮ ನಡೆಯಿತು. ಮಿಲಾದ್ ಸ್ವಾಗತ ಸಮಿತಿ ಅಧ್ಯಕ್ಷರಾದ ಸಿಎಚ್ ಅಲಿ ಅವರ ನೇತೃತ್ವದಲ್ಲಿ 5 ದಿನಗಳ ಕಾಲ ಯಶಸ್ವಿಯಾಗಿ ನೆರವೇರಿತು. ಕೊನೆಯ ದಿನ ಕೇರಳ ರಾಜ್ಯದ ಉಸ್ತಾದ್ ವಾರಿಸ್ ಅಬ್ದುಲ್ ಹುದವಿ ತಾನೂರ್ ಅವರ ತಂಡದಿಂದ ಬಾರ್ಕಾದ್ ಕಾರ್ಯಕ್ರಮ ನಡೆಯಿತು. ಮಿಲಾದ್ ಮೆರವಣಿಗೆಗೆ ದಫ್ ತರಬೇತಿ ನೀಡಿದ ಮದ್ರಸದ ಧರ್ಮಗುರುಗಳಿಗೆ ಮಸೀದಿ ಹಾಗೂ ಸ್ವಾಗತ ಸಮಿತಿ ವತಿಯಿಂದ ಸನ್ಮಾನ ಮಾಡಿ ಗೌರವಿಸಲಾಯಿತು. ಉತ್ತಮ ದಫ್ ತಂಡಗಳಿಗೆ ಬಹುಮಾನ ವಿತರಿಸಲಾಯಿತು. ಸದಸ್ಯರಾದ ಜಕ್ರಿಯಾ ಉಸ್ಮಾನ್, ಕೆಟಿ ಇರ್ಷಾದ್, ಮೊಹಮ್ಮದ್ ಶರೀಫ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
المدد يا رسول الله، المدد المدد رسول الله.
ಮತ್ತು ಉಸ್ಮಾನ ಉಪಾಧ್ಯಕ್ಷರ ಇವರ ನೇತೃತ್ವದಲ್ಲಿ ಇಷ್ಟು ವಿಜೃಂಭಣೆಯಾಗಿ ಇದಕ್ಕೆ ನಮ್ಮ ಶಾಫಿ ಜುಮಾ ಮಸೀದಿಯ ಕಮಿಟಿ ಅವರು ಪ್ರೆಸಿಡೆಂಟ್ ಆದಂಥ ಸಿ.ಕೆ. ರಶೀದ್ ಹಾಜಿ ಅವರು, ಇವರೆಲ್ಲ ನಮ್ಮ ಜೊತೆಗೂಡಿ ನಾವೆಲ್ಲರೂ ಸೇರಿ ಬಹಳ ವಿಜೃಂಭಣೆಯಿಂದ ಈ ವರ್ಷವನ್ನು ನಾವು ಆಚರಿಸಿದ್ದೇವೆ.
ಅಂಗಣದಲ್ಲಿ ನಡೆದಂತಹ ಬಹಳ ವಿಜೃಂಭಣೆಯಿಂದ 1500ನೇ ವರ್ಷದ ಜನ್ಮದಿನ ಘೋಷಯಾತ್ರೆ ಬಹಳ ಅಚ್ಚುಕಟ್ಟಾಗಿ ಜನರಿಗೆ ತಿಳುವಳಿಕೆ ಯಾವ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಯಾವ ರೀತಿ ನಮ್ಮ ಸಮುದಾಯ ಇಡೀ ಭೂಲೋಕವನ್ನು ಯಾವ ರೀತಿ ನಡೆಸಬೇಕು ಎಂಬಂತಹ ರೀತಿ ಯಾವ ರೀತಿ ಹೇಳಿಕೊಟ್ಟಿದ್ದಾರೆ, ಅದನ್ನು ಹೇಳಿಕೆ ಹಾಗೂ ಅದರ ಘೋಷಯಾತ್ರೆಯನ್ನು ಬಹಳ ವಿಜೃಂಭಣೆಯಿಂದ ನಡೆಸಿದರು.
ನಮ್ಮ ಎಲ್ಲರ ಒಟ್ಟಿಗೂಡಿ ನಮ್ಮ ಈ ಈದ್ ಮಿಲಾದ್ ರೂಹೆ ಮದೀನ 1500 ವರ್ಷ ಈ ಮಿಲಾದನ್ನು ನಾವೆಲ್ಲ ಸೇರಿ 49 ಜನರು ಸೇರಿಬಿಟ್ಟು ಹಾಗೂ ನಮ್ಮ ಶಾಫಿ ಜುಮಾ ಮಸೀದಿಯ ಕಮಿಟಿಯವರು ನಮಗೆ ಒಳ್ಳೆ ಸಹಾಯವನ್ನು ನೀಡಿಕೊಂಡು ನಮ್ಮ ಈ ವಿರಾಜಪೇಟೆಯ ಜನಗಳ ಸಹಾಯ, ನಮ್ಮ ಮೆಂಬರ್ಗಳ ಎಲ್ಲ ಸಹಾಯದಿಂದ ನಮ್ಮ ಈ ರೂಹೆ ಮದೀನನ್ನು ವಿಜೃಂಭಣೆಯಿಂದ ಆಚರಿಸಿದ್ದಕ್ಕೆ ನಮಗೆ ಸಂತೋಷವಾಗಿದೆ. ಇದರಿಂದ
ಪೈಗಂಬರ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ 1500ನೇ ಜನ್ಮದಿನೋತ್ಸವ ನಾವು ಶಾಫಿ ಜುಮಾ ಮಸೀದಿ ಹಾಗೂ ನುಸ್ರತುಲ್ ಮದ್ರಸಾ ಕಮಿಟಿ ವತಿಯಿಂದ ಆಚರಿಸಿದ್ದೀವಿ. ಅದೇ ರೀತಿ ಮುಖ್ಯ ಕಮಿಟಿ ಏನಿದೆ ಅದರ ಜೊತೆಗೆ ನಾವು ಸ್ವಯಂ ಸೇವಕರಾಗಿ ಒಂದು 45 ಜನರನ್ನ ಸೆಲೆಕ್ಷನ್ ಮಾಡಿಬಿಟ್ಟು ನಾವೆಲ್ಲರೂ 49 ಜನರನ್ನ ಸೆಲೆಕ್ಷನ್ ಮಾಡಿಬಿಟ್ಟು ನಾವೆಲ್ಲರೂ ಸೇರಿ ಈ ಒಂದು ಏನಿದೆ ಈ ಮೆರವಣಿಗೆ ಹಾಗೂ ಈದ್ ಮಿಲಾದ್ ಹಬ್ಬವನ್ನು ಆಚರಿಸಿದ್ದೀವಿ. ಇದರ ಅಧ್ಯಕ್ಷರಾಗಿ ಅಲಿ, ಅದೇ ರೀತಿ ಉಪಾಧ್ಯಕ್ಷರಾಗಿ ಉಸ್ಮಾನ್ ಖಾ, ಅದೇ ರೀತಿ ಗೌರವ ಅಧ್ಯಕ್ಷರಾಗಿ ನಮ್ಮ ರಫೀಕ್ ಬಾಯಿ ಅವರು ನೇಮಿಸಿದರು. ನಾವೆಲ್ಲ ಸೇರಿ ಅತಿ ಅತಿ ಉಗ್ರ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ವಿ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಈ ನಾಡಿನ ವಿರಾಜಪೇಟೆಯಲ್ಲಿ 1500ನೇ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜನ್ಮದಿನದ ಅಂಗವಾಗಿ ರೂಹೆ ಮದೀನಾ ಎಂಬ ಒಂದು ಘೋಷವಾಕ್ಯದೊಂದಿಗೆ ನಾವೊಂದು 6 ದಿನಗಳಿಂದ ವಿರಾಜಪೇಟೆ ನುಸ್ರತುಲ್ ಉಲೂಮ್ ಮದ್ರಸಾ ಹಾಗೂ ಶಾಫಿ ಜುಮಾ ಮಸೀದಿಯ ಜಂಟಿ ಸಹಯೋಗದೊಂದಿಗೆ ನಮ್ಮ ಈ ಒಂದು 49 ಸ್ವಯಂ ಸೇವಕರು ಸೇರಿ ಈ ಒಂದು ಕಾರ್ಯಕ್ರಮವನ್ನು 6 ದಿನಗಳಿಂದ ಯಶಸ್ವಿಯಾಗಿ ನಡೆಸಿ ಇಂದು ನಾವು ಸಮಾರೋಪ ಸಮಾರಂಭದಲ್ಲಿದ್ದೇವೆ.